ಇವತ್ತು ಕಾರ್ಮಿಕರ ದಿನವನ್ನ ಆಚರಣೆ ಮಾಡುವಂತ ಈ ಸಮಾರಂಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರು, ನನ್ನ ಆತ್ಮೀಯ ಮಿತ್ರರಾದಂಥ ಕೆ ಪುಟ್ಟಸ್ವಾಮಿ ಗೌಡ್ರೆ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂಥ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಸರವಣ ಅವರೇ, ಪಿಸಿಸಿ ಸದಸ್ಯರಾದಂಥ ರಘುನಾಥ್ ಅವರೇ, ಬೆಂಗಳೂರು ಎಸ್ ಸಿ ಘಟಕದ ಅಧ್ಯಕ್ಷರಾದಂಥ ರಾಜ್ ಕಾರ್ತಿಕ್ ಅವರೇ, ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ ಟಿ ಮಲ್ಲೇಶ್ ಅವರೇ, ಕಾರ್ಮಿಕ ಘಟಕದ ಅಧ್ಯಕ್ಷರಾಗಿ ಒಂದು ಹೊಸ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಚೆನ್ನಾಗಿ ಮಾಡಿರುವಂಥ ಎಸ್ ಸುಕುಮಾರನ್ ಅವರೇ, ನಮ್ಮ ಕಾರ್ಮಿಕ ವಿಭಾಗದ ಬ್ಲಾಕ್ ಅಧ್ಯಕ್ಷರು, ಹಾಗೂ ಬಂದಿರುವಂಥ ಎಲ್ಲ ಸಹೋದರ ಸಹೋದರಿಯರೇ, ಎಲ್ಲ ಕಾರ್ಮಿಕ ಬಂಧುಗಳೇ, ಅದರಲ್ಲೂ ಕೂಡ ವಿಶೇಷವಾಗಿ ಕಟ್ಟಡ ಕಾರ್ಮಿಕರಿದ್ದಾರೆ, ಅಂಥವ್ರಿಗೆ ಬಹಳ ಯೋಜನೆಗಳಿದೆ. ಆ ಎಲ್ಲ ಯೋಜನೆಗಳು ನಮ್ಮ ಜನರಿಗೆ ಸಿಗುವಂತ ರೀತಿಯಾಗಿ ಆಗ್ಬೇಕು. ಬಹಳ ವರ್ಷಗಳಿಂದ ನಾವು ಕ್ಯಾಂಪ್ಗಳನ್ನೆಲ್ಲ ಮಾಡಿ ಅದರಲ್ಲಿ ಏನು ಅದರಲ್ಲಿ ಎನ್ರೋಲ್ಮೆಂಟ್ ಮಾಡ್ಕೋಬೇಕು, ನೋಂದಣಿ ಮಾಡ್ಕೋಬೇಕು, ಆ ಅದನ್ನು ಮಾಡ್ಕೊಳ್ತಕ್ಕಂಥದ್ದಕ್ಕೆ ಬಹಳ ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ಅನೇಕ ಜನ ಮಾಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಇವತ್ತು ಕಟ್ಟಡ ಕಾರ್ಮಿಕರಿಗೆ ಬಹಳ ಎಲ್ಲ ರೀತಿಯ ಅನುಕೂಲ ಸಿಕ್ಕುವಂತ ಯೋಜನೆಗಳಿದೆ. ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡುವಂತ ಕಾರ್ಯಕ್ರಮ ಇದೆ, ಮದುವೆ ಆದ್ರೆ ಮದುವೆಗೆ ಹಣ ಕೊಡುವಂತ ಕಾರ್ಯಕ್ರಮ ಇದೆ, ಅವರ ಮನೆಯಲ್ಲಿ ಅವರು ತಿರುವುದಾಗೂ ಕೂಡ ಅದಕ್ಕೆ ಸಹಾಯಧನ ನೀಡುವಂತ ಕಾರ್ಯಕ್ರಮ ಇದೆ, ಮತ್ತು ಪೆನ್ಷನ್ ಕೊಡುವಂತ ಕಾರ್ಯಕ್ರಮ ಇದೆ.
ಆಕ್ಸಿಡೆಂಟ್ ಆದ್ರೆ ಇನ್ಶೂರೆನ್ಸ್ ಕೊಡುವಂತ ಕಾರ್ಯಕ್ರಮ ಇದೆ, ಬೇಕಾದಷ್ಟು ಯೋಜನೆಗಳಿದೆ. ಆದ್ರೆ ಅನೇಕ ಜನ ಆ ಮೆಂಬರ್ಶಿಪ್ ಅನ್ನ, ಆ ರಿಜಿಸ್ಟ್ರೇಷನ್ ಅನ್ನ ಮಾಡ್ಕೊಂಡಿರೋದಿಲ್ಲ. ಅದಕ್ಕೇನೆ ಇವತ್ತು ಈಗಾಗಲೇ ಹಲವಾರು ಜನ ಬಹಳ ಜನ ಮಾಡ್ಕೊಂಡಿದ್ದಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಏನು ಪಕ್ಷ, ನಮ್ಮ ಪಕ್ಷದ ಕಾರ್ಯಕರ್ತರು ಅನೇಕ ಎಲ್ಲರಿಗೂ ಹೋಗಿ ತಿಳುವಳಿಕೆ ನೀಡಿ ನಾವು ಆ ಒಂದು ರಿಜಿಸ್ಟ್ರೇಷನ್ ಮಾಡಿಸಿದ್ದೇವೆ. ಮತ್ತು ಬಹಳ ಜನ ಆ ರಿಜಿಸ್ಟ್ರೇಷನ್ ಅಮೌಂಟ್ ಕೂಡ ಕಟ್ಟಕ್ಕೆ ರೆಡಿ ಇರಲಿಲ್ಲ. ಅಂಥವ್ರಿಗೆ ನಾವೇ ದುಡ್ಡು ಕೊಟ್ಟು ಅವ್ರಿಗೆ ರಿಜಿಸ್ಟರ್ ಮಾಡಿಸಿ ಕೂಡ ಕೊಟ್ಟಿದ್ದೀವಿ. ಆದ್ರೆ ಪ್ರತಿ ವರ್ಷ ಅದನ್ನ ರಿನ್ಯೂ ಮಾಡ್ಕೋಬೇಕು. ಅದೆಷ್ಟೋ ನೂರೈವತ್ತು ರೂಪಾಯಿ ಏನೋ ಬರ್ತದೆ. ಆ ನೂರ್ ನೂರೈವತ್ತು ರೂಪಾಯಿನೂ ಕೂಡ ರಿನ್ಯೂವಲ್ ದುಡ್ಡನ್ನು ಕಟ್ಟೋದಿಲ್ಲ. ಅವಾಗ ಏನಾಗುತ್ತೆ, ಲ್ಯಾಪ್ಸ್ ಆಗ್ತದೆ. ಅವಾಗ ಏನಾದ್ರೂ ಹೆಚ್ಚು ಕಡಿಮೆ ಆದಾಗ ನಿಮ್ಗೆ ಆ ಹಣ ಸಿಗೋದಿಲ್ಲ. ವಿತರಣೆ ಮಾಡಿ ಬೇ ಹಲವಾರು ಬೇರೆ ಬೇರೆ ರೀತಿಯಾಗಿ ಉಪಯೋಗ ಮಾಡ್ತಾ ಇದ್ದಾರೆ. ಲೋನ್ ತಗೊಳ್ಳೋದಕ್ಕೆ ಉಪಯೋಗ ಮಾಡ್ಕೊಂಡಿದ್ದಾರೆ, ಔಷಧಿಗೆ ಉಪಯೋಗ ಮಾಡ್ಕೊಂಡಿದ್ದಾರೆ. ನಮ್ಮ ಎಲ್ಲಾ ರೀತಿಯಲ್ಲೂ ಶಕ್ತಿ ಸಿಗಬೇಕು ಅಂತ ಹೇಳಿನೆ ಇವತ್ತು ಎಲ್ರಿಗೂ ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ಕೆಲ್ಸಕ್ಕೆ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ತವ್ರ ಮನೆಗೆ ಹೋಗ್ಬೋದು. ಇವತ್ತು ಮಹಿಳೆಯರಿಗೆ ಬಸ್ ಫ್ರೀ ಮಾಡಿದ್ವಿ, ಕಾರ್ಯಕ್ರಮ ಕೊಡ್ತಕ್ಕಂಥದ್ದು ಕೂಡ ಇದೆ. ಇವತ್ತು ನಮ್ಮ ಸುಕುಮಾರ್ ಅವರು ಅಧ್ಯಕ್ಷರಾಗಿದ್ದಾರೆ. ಅವರು ನಮ್ಮ ಪುಟ್ಟಸ್ವಾಮಿ ಅವರು ಹೇಳಿದಾಗೆ ಪ್ರತಿಯೊಂದು ಮನೆಯಲ್ಲಿರುವಂತ ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಕಟ್ಟಡ ಕಾರ್ಮಿಕ ಇರಲಿ ಅವರನ್ನ ರಿಜಿಸ್ಟ್ರೇಷನ್ ಮಾಡಿಸ್ತಕ್ಕಂಥದ್ದು ಜವಾಬ್ದಾರಿ ನಮ್ಮ ಸುಕುಮಾರ್ ಅವ್ರದ್ದು. ಎಲ್ಲ ಮನೆ ಮನೆಗೆ ಭೇಟಿ ಕೊಟ್ಟು ಪಾಂಪ್ಲೆಟ್ ಕೊಟ್ಟು ಅವ್ರು ಆಗಿದ್ದಾರೆ ಇಲ್ವಾ ತಿಳ್ಕೊಂಡು ನೀವು ರಿಜಿಸ್ಟರ್ ಮಾಡಿದ್ರೆ ನಿಮ್ಗೂ ಒಳ್ಳೆ ಹೆಸರು ಬರ್ತದೆ ಮತ್ತು ಆ ಜನರಿಗೂ ಒಳ್ಳೆ ಕೆಲಸ ಆದಂಗೆ ಆಗ್ತದೆ.
ದಿನ ಆಚರಣೆ ಮಾಡಬೇಕು, ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿದ್ದೆ. ಸಾಹೇಬ್ರದ್ದು ಟೈಮ್ ಇರಲಿಲ್ಲ, ಬೇರೆ ಬೇರೆ ಕಾರ್ಯಕ್ರಮ ಇದ್ದರಿಂದ ಶಿವಕುಮಾರ್ ಇವತ್ತು ಮಾಡೋಣ ಸರ್ ಅಂತೇಳಿ ಇವ್ರದ್ದು ಟೈಮನ್ನು ತಗೊಂಡು ಅತ್ಯಂತ ಅಚ್ಚುಕಟ್ಟಾಗಿ ನಾವೆಷ್ಟು ಜನ ಸೇರಿದ್ದಾರೆ ಅಂತ ಇಂಪಾರ್ಟೆಂಟ್ ಏನಲ್ಲ, ಇದು ನಾವೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಹಂಗಾಗಿ ಏನು ನಮ್ಮ ದಿನೇಶ್ ಗುಂಡೂರಾಯರ ಅಧ್ಯಕ್ಷತೆಯಲ್ಲಿ ಕಾರ್ಮಿಕರಿಗೆ ಕಿಟ್ ಕೊಡ್ತಕ್ಕಂಥ ಕೆಲಸವನ್ನ ಮತ್ತು ಕೊಡೆಯನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನ, ಬಹಳ ಪುಣ್ಯದ ಕೆಲಸವನ್ನ ಶಿವಕುಮಾರ್ ಮತ್ತು ತಂಡ ಮಾಡ್ತಾ ಇದ್ದಾರೆ. ಇದೇ ರೀತಿ ಈ ಇಡೀ ಗಾಂಧಿನಗರದಲ್ಲಿ ಕಾರ್ಮಿಕರ ಕಲ್ಯಾಣ ಮಂಡಳಿ ಒಂದು ಇದೆ ಈ ನಮ್ಮ ರಾಜ್ಯದಲ್ಲಿ. ಸನ್ಮಾನ್ಯ ಪಿ ವಿ ನರಸಿಂಹರಾವ್ರವರು ಇಡೀ ಭಾರತದಲ್ಲಿ ಭವ್ಯ ಬಂಗಲೆನ ಕಟ್ತಕ್ಕಂಥ ಕಾರ್ಮಿಕರನ್ನ ಅವರನ್ನ ರಕ್ಷಣೆ ಮಾಡಬೇಕು, ಅವ್ರಿಗೆ ಆರ್ಥಿಕವಾಗಿ ಸೌಲಭ್ಯವನ್ನು ಕೊಡಬೇಕು, ಅವರ ಬದುಕನ್ನು ಹಸನ ಮಾಡಬೇಕು ಅಂತೇಳಿ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯನ್ನು ರಚನೆ ಮಾಡಿದ್ರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎರಡ್ ಸಾವಿರದ ಆರರಲ್ಲಿ ನಮ್ಮ ರಾಜ್ಯದಲ್ಲಿ ಜಾರಿ ಆಯಿತು. ಎರಡ್ ಸಾವಿರದ ಆರರಿಂದ ಇಲ್ಲಿವರೆಗೂ ಕೂಡ ಅನೇಕ ಸುಮಾರು ನಲವತ್ತೆಂಟು ಲಕ್ಷ ಕಾರ್ಮಿಕರನ್ನ ಈ ಕಲ್ಯಾಣ ಮಂಡಳಿಯಲ್ಲಿ ನೋಂದಾವಣೆಯನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ.
ಅದೇ ಸ ನಲವತ್ತೆಂಟು ಲಕ್ಷ ಜನರಲ್ಲಿ ಮೂವತ್ತ್ಮೂರು ಲಕ್ಷ ಜನರಿಗೆ ಎಲ್ಲ ರೀತಿಯ ಸೌಲಭ್ಯವನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ. ಹಿಂದೆ ಇದ್ದಂಥ ಸಿದ್ದರಾಮಯ್ಯನವರ ಹಿಂದಿನ ಸರ್ಕಾರದಲ್ಲೂ ಕೂಡ ಸುಮಾರು ಮೂವತ್ತಾರು ಲಕ್ಷ ಜನರನ್ನ ನಾವೇ, ನಾನು ಕೂಡ ಆ ಮಂಡಳಿಯ ಸದಸ್ಯನನ್ನಾಗಿ ಮಾಡಿದ್ರು. ನಾವೆಲ್ಲರೂ ಕೂಡ ಈ ಭಾಗದಲ್ಲೂ ಸನ್ಮಾನ್ಯ ಸಾಹೇಬರ ನೇತೃತ್ವದಲ್ಲಿ ಸುಮಾರು ಸುಮಾರು ಹನ್ನೆರಡು ಹದಿಮೂರು ಸಾವಿರ ಜನರಿಗೆ ನಾವು ಬೆನಿಫಿಟ್ ಅನ್ನು ಕೊಡಿಸಿದ್ದೇವೆ ಇವ್ರ ನೇತೃತ್ವದಲ್ಲಿ. ಹದಿನೆಂಟು ಸ್ಕೀಮ್ಗಳು ನಮ್ಮಲ್ಲಿದೆ. ಮಗು ಹುಟ್ಟೋದ್ರಿಂದ ಹಿಡಿದು ಸಾಯೋವರೆಗೂ ಕೂಡ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಅನೇಕ ಯೋಜನೆಗಳಿದೆ. ಈವನ್ ಮಗು ಹುಟ್ಟಿದ್ರೆ ಕೂಡ ಅಲ್ಲಿಗೆ ಅವ್ರಿಗೆ ಬೆನಿಫಿಟ್ ಎಲ್ಲ ಕೊಡ್ತಾರೆ, ಎಜುಕೇಶನ್ಗೆ ಬೆನಿಫಿಟ್ ಕೊಡ್ತಾರೆ, ವಯಸ್ಸಾದ್ರೆ ಪಿಂಚಣಿ ಕೊಡ್ತಾರೆ. ಎಲ್ಲ ತರದ ನಲವತ್ತು ನಾಲ್ಕು ಕಾರ್ಮಿಕರ ಕಾನೂನುಗಳನ್ನ ಜಾರಿ ಮಾಡಿದ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಅದೇ ರೀತಿ ಗಾಂಧಿನಗರದಲ್ಲಿ ಈಗ ತಾನೇ ಸಾಹೇಬರಿಗೆ ಹೇಳ್ತಾ ಇದ್ದೆ, ಎಲ್ಲೆಲ್ಲಿ ಕಾರ್ಮಿಕರನ್ನ ಕೈ ಬಿಟ್ಟಿದ್ದೀವಿ ಅವರೆಲ್ಲರನ್ನೂ ಕೂಡ ಕಾಂಗ್ರೆಸ್ ಕಾರ್ಮಿಕ ವಿಭಾಗದಲ್ಲಿ ಕಟ್ಟಡ ಕಾರ್ಮಿಕರ ಮಂಡಳಿಗೆ ನೋಂದಣಿ ಮಾಡೋದ್ರ ಮುಖಾಂತರ ನಿಮ್ಮ ಬದುಕನ್ನು ಹಸನ ಮಾಡಬೇಕು. ಸರ್, ತಮ್ಮ ನೇತೃತ್ವದಲ್ಲಿ ಒಂದು ಪಾಂಪ್ಲೆಟ್ಸ್ ಅನ್ನ ಮಾಡಿಸೋಣ, ಎಲ್ರಿಗೂ ಕೂಡ ಏನೇನು ಸ್ಕೀಮ್ ಇದೆ ಅಂತೇಳಿ ಇಡೀ ಕ್ಷೇತ್ರದ ಜನರಿಗೆ ಗೊತ್ತಾಗ್ಲಿ, ಅವರೆಲ್ಲರೂ ಕೂಡ ಸದಸ್ಯರಾಗಿ ಸರ್ಕಾರದ ಸೌಲಭ್ಯವನ್ನು ಪಡೀಲಿ ಅಂತೇಳಿ ಹೇಳ್ತಾ ಇದೆ.
ಇವತ್ತು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನನಗೇನು ಗೊತ್ತಿಲ್ಲ ಅನ್ಕೊಂಡೆ ಸುಕುಮಾರ್ ಅವರು ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷ. ಈ ಕಾರ್ಯಕ್ರಮಕ್ಕೆ ಎಷ್ಟೇ ಒತ್ತಡ ಇದ್ರೂ ಕೂಡ ರಾಜ್ಯದಲ್ಲಿ ಇವತ್ತು ಅನೇಕ ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಇಂತಹ ಸಂದರ್ಭದಲ್ಲಿ ಮಾನ್ಯ ಸಚಿವರು ಬಿಡುವು ಮಾಡ್ಕೊಂಡು ಇಂಥ ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ಸ್ಫೂರ್ತಿದಾಯಕವಾಗಿ ಇಲ್ಲಿ ಆಗಮಿಸಿರ್ತಕ್ಕಂಥದ್ದು ಕೂಡ ಮತ್ತೊಂದು ವಿಶೇಷ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದು ಯಾಕಂತ ಹೇಳಿದ್ರೆ, ಕಾರ್ಮಿಕ ವಿಭಾಗ ಅಂತಕ್ಕಂಥದ್ದು ಬರೀ ಒಂದು ನಾಡು ಅಥವಾ ಒಂದು ದೇಶಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಶ್ವಾದ್ಯಂತ ಕಾರ್ಮಿಕರ ಹೋರಾಟಗಳು, ಕಾರ್ಮಿಕರ ಇತಿಹಾಸ ಮತ್ತು ತ್ಯಾಗ ಬಲಿದಾನಗಳು ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ದಿವಸನೂ ಸಾಲಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಾಗಾಗಿ ಕೇವಲ ಒಂದ್ ಎರಡು ಮಾತನ್ನ ಮಾತಾಡಿ ನನ್ನ ಮಾತನ್ನು ಮುಕ್ತಾಯ ಮಾಡ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಬಂಧುಗಳೇ, ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಮೊಟ್ಟ ಮೊದಲನೇದಾಗಿ ಅಮೆರಿಕದ ಚಿಕಾಗೋದಲ್ಲಿ ಕಾರ್ಮಿಕರ ಸಬಲೀಕರಣಕ್ಕಾಗಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಸೇರಿ ಕಾರ್ಮಿಕರಿಗೆ ನ್ಯಾಯ ಸಿಗಬೇಕು, ಕಾರ್ಮಿಕರ ಹೋರಾಟ ಮತ್ತು ಸಂಘಟನೆಗಳು ಮಾಡಬೇಕಂತ ಮೊಟ್ಟ ಮೊದಲನೇ ಕರೆಯನ್ನು ಕೊಡ್ತಾರೆ. ಅದಾದ ನಂತರ ನಮ್ಮ ದೇಶದಲ್ಲಿ ಮೊಟ್ಟ ಮೊದಲನೇದಾಗಿ ಅಂದಿನ ಮದ್ರಾಸ್, ಈಗಿನ ಚೆನ್ನೈನಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಡೀ ದೇಶಾದ್ಯಂತ ಕಾರ್ಮಿಕ ಚಳವಳಿಗೆ ನಾಂದಿ ಮೊದಲ ಸಭೆ ಹಾಕಿರ್ತಕ್ಕ ಹಾಕೊಟ್ಟಿರ್ತಕ್ಕಂಥ ಒಂದು ಪುನಾದಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ತದನಂತರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಹೀಗಾಗಿ ಈಶಾನ್ಯ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಅನೇಕ ರಾಜ್ಯಗಳಲ್ಲಿ ಕಾರ್ಮಿಕರ ಹೋರಾಟದ ಕಿಚ್ಚು ತಳಹದಿ ಬಹಳ ಸ್ಟ್ರಾಂಗ್ ಆಗಿತ್ತು. ಹಾಗಾಗಿ ಇವತ್ತು ಈ ದೇಶದಲ್ಲಿ ಕಾರ್ಮಿಕರ ಅನೇಕ ಸಬಲೀಕರಣಕ್ಕೆ ಕಾರಣ ಯಾವುದಾದ್ರೂ ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ಸಮಾನ ವೇತನ, ಸಮಾನ ಕೂಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಿತ ವರ್ಗದವರ ಹಿತವನ್ನು ಹೊರತುಪಡಿಸಿದ್ರೆ ಹೆಚ್ಚಿಗೆ ಅವರು ಹೋರಾಟ ಮಾಡಿರ್ತಕ್ಕಂಥದ್ದು ಹೆಚ್ಚು ಹೆಚ್ಚಿನ ಪಾಲು ಕಾರ್ಮಿಕರು ಮತ್ತು ಮಹಿಳೆಯರ ಸಬಲೀಕರಣಕ್ಕಾಗಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಬಂಧುಗಳೇ. ಹೀಗೆ ಕರ್ನಾಟಕದಲ್ಲಿ ಆಗಿರ್ಬೋದು ಅಥವಾ ದೇಶದಲ್ಲಾಗಿರ್ಬೋದು ಕಾರ್ಮಿಕರು ಸುಭಿಕ್ಷವಾಗಿರ್ಬೇಕು. ಯಾಕಂತಂದ್ರೆ ಕಾರ್ಮಿಕರಿಗೆ ಎಲ್ಲಿ ಕಲ್ಯಾಣ ಕಾರ್ಯಕ್ರಮಗಳು ಸರಿಯಾಗಿ ಆಗ್ತವೆ, ಎಲ್ಲಿ ಅವ್ರಿಗೆ ಸಿಗ್ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಸಿಗ್ತವೆ, ಎಲ್ಲಿ ಅವರು ಸಂತೋಷವಾಗಿರ್ತದೆ ಅಂತ ಪ್ರದೇಶ ಸುಭಿಕ್ಷವಾಗಿರ್ತದೆ, ಆರೋಗ್ಯಕರ ವಾತಾವರಣದಲ್ಲಿ ಇರ್ತದೆ ಅಂತ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ದೇಶದಲ್ಲಿ ಇವತ್ತು ಆಳ್ತಾ ಇರ್ತಕ್ಕಂಥವ್ರು ಅನೇಕ ಮಾತುಗಳನ್ನು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಏನೂ ಮಾಡಿಲ್ಲ, ಏನೂ ಮಾಡಿಲ್ಲ ಅಂತ. ಈ ದೇಶದಲ್ಲಿ ಕೈಗಾರಿಕಾ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿರ್ತಕ್ಕಂಥದ್ದು ಮೊಟ್ಟ ಮೊದಲನೇ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರಿಂದ ಹಿಡಿದು ರಾಹುಲ್ ರಾಜೀವ್ ಗಾಂಧಿವರೆಗೂ ಕೂಡ ಅನೇಕ ಅಭಿವೃದ್ಧಿ ಪೂರ್ವಕವಾಗಿರ್ತಕ್ಕಂಥದ್ದು ಮಹಿಳೆಯರಾಗಿರ್ಬೋದು, ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ಶೋಷಿತ ವರ್ಗದವರಾಗಿರ್ಬೋದು, ಎಲ್ಲರ ಪರವಾಗಿಯೂ ಕೂಡ ಚಿಂತನೆ ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ತಂದಿರತಕ್ಕಂಥ ಯಾವುದಾದ್ರೂ ಗ್ರಾಮೀಣ ಅಭಿವೃದ್ಧಿಯಲ್ಲಾಗಿರ್ಬೋದು ಅಥವಾ ಪಂಚಾಯತ್ ರಾಜ್ ಯೋಜನೆ ತಂದಿರತಕ್ಕಂಥದ್ದಾಗಿರ್ಬೋದು, ಟೆಕ್ನಾಲಜಿಯಲ್ಲಾಗಿರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಅಭಿವೃದ್ಧಿ ಪೂರ್ವಕವಾಗಿ ಕೆಲಸ ಮಾಡಿರ್ತಕ್ಕಂಥ ಯಾವ್ದಾದ್ರೂ ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಬಿಟ್ಟು ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಕೆಲವು ಪಕ್ಷಗಳು ಸುಳ್ಳನ್ನು ಹೇಳ್ಕೊಂಡು ಸಮಯ ವ್ಯರ್ಥ ಮಾಡ್ಕೊಂಡು ಜನನ್ನ ಡೈವರ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ನಮಗೆ ಚಿಂತೆ ಇಲ್ಲ. ಕರ್ನಾಟಕ ರಾಜ್ಯದಲ್ಲಿ ಉತ್ತಮ ಆಡಳಿ ಆಡಳಿತ ಕೊಡ್ತಾ ಇರ್ತಕ್ಕಂಥ ಮತ್ತು ನುಡಿದಂತೆ ನಡೀತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇದೆ. ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಬೆಂಗಳೂರಲ್ಲೂ ಕೂಡ ನಮಗೆ ಹೃದಯ ಭಾಗದಲ್ಲಿರ್ತಕ್ಕಂಥ ಗಾಂಧಿನಗರದಲ್ಲಿ ನಮ್ಮೆಲ್ಲರ ನೆಚ್ಚಿನ ಧೀಮಂತ ನಾಯಕರು ಅಭಿವೃದ್ಧಿಯ ಪಥದಲ್ಲಿ ಹೋಗ್ತಾ ಇದ್ದಾರೆ. ಅವ್ರು ಎಷ್ಟು ಎತ್ತರಕ್ಕೆ ಏರ್ತಾ ಇದ್ರು ಅಷ್ಟೇ ಸರಳ ಸಜ್ಜನಿಕೆಯಿಂದ ಬಡವರು, ಕಾರ್ಯಕರ್ತರು ಯಾರೇ ಕರೆದ್ರು ಕೂಡ ಹೋಗಿ ನಮಗೆ ಒಂದು ಮೌ ನೈತಿಕ ಬೆಂಬಲವನ್ನು ಕೊಟ್ಟು ಎಲ್ಲ ಕೆಲಸಗಳಲ್ಲೂ ಕೂಡ ಅಲ್ಲಿ ಪಾಲ್ಗೊಂಡು ಮಾಡ್ತಾ ಇದ್ದಾರೆ. ಇಂಥ ಎಂ ಎಲ್ ಎ ಮಂತ್ರಿಗಳಾಗಿರ್ತಕ್ಕಂಥದ್ದು, ಮಹತ್ವರಾಗಿರ್ತಕ್ಕಂಥ ಒಂದು ಇಲಾಖೆಯನ್ನು ಹೊತ್ತು ಇವತ್ತು ಅನೇಕ ಸವಾಲುಗಳವ್ರ ಮುಂದೆ ಇದ್ರೂ ಕೂಡ ಅಷ್ಟು ಒಂದು ಬಿಸಿ ಶೆಡ್ಯೂಲ್ ನಲ್ಲಿ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಖಂಡಿತವಾಗ್ಲೂ ಕೂಡ ಇದು ಶಿವಕುಮಾರ್ಗೆ ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹೀಗೆ ಯಾರೇ ಟೀಕೆ ಮಾಡೋರು ಏನಾರ ಟೀಕೆ ಮಾಡ್ಕೊಳ್ಳಿ, ಅಭಿವೃದ್ಧಿ ನಿಲ್ತಾ ಇಲ್ಲ. ಅವರ ಒಂದು ಅಭಿವೃದ್ಧಿ ಮತ್ತು ಅವರ ಏನು ಗುರಿ ಇದೆ, ಆ ಗುರಿ ಅವರು ತಲುಪೇ ತಲುಪ್ತಾರೆ. ಮುಂದಿನ ದಿನಗಳಲ್ಲಿ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಅಷ್ಟೇ ಅಚಲ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಯಾಕಂತ ಹೇಳಿದ್ರೆ ಇವತ್ತು ಇನ್ನು ಇತ್ತೀಚೆಗೆ ತಾನೇ ನಾವು ಅಧ್ಯಕ್ಷರಾಗಿ ಬಂದಿದ್ವಿ. ಇದ್ರೂ ನಮಗೆ ಈ ಕಾರ್ಮಿಕ ಘಟಕದ ಏನೇನು ಮಾಹಿತಿ ಕೊಡಬೇಕು ಅಂಥದ್ದೆಲ್ಲ ಕೇಳಿಸಿ ನಮಗೆ ಅಲ್ಲಿಂದ ಕಾರ್ಮಿಕರಿಗೆ ಒಳಿತಾಗದಂಥ ಕಾರ್ಮಿಕ ಕಿಟ್ಗಳು ತರಿಸಿ ಈ ಕಾರ್ಮಿಕ ದಿನಾಚರಣೆ ಯಶಸ್ವಿಯಾಗಿ ಮಾಡಲು ಅವರು ಸಹಕಾರ ನೀಡಿದ್ದಾರೆ. ನಮ್ಮ ಕೈಲಾಗದಂಥ ಎಲ್ಲ ರೀತಿ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ನಮ್ಮ ಸಾಹೇಬರು ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ದ ಕಾರ್ಮಿಕ ರಾಜ್ಯ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಅವರ ಮಾರ್ಗದರ್ಶನದಲ್ಲಿ ಕಾರ್ಮಿಕ ಘಟಕದಲ್ಲಿ ಏನೇನು ಸ್ವ ಕಾರ್ಯ ಕಾರ್ಯಕ್ರಮಗಳಿದೆಯೋ ಅದೆಲ್ಲ ನಾವು ನಮ್ಮ ಫಲಾನುಭವಿಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ಅದು ಶಿಕ್ಷಣ ಶಿಕ್ಷಣ ಸಹಾಯ ಆಗಿರ್ಬೋದು, ಇಲ್ಲ ಮ ಕಾರ್ಮಿಕರಿಗೆ ಮಕ್ಕಳಾದ ಅವ್ರಿಗೆ ಮದುವೆ ಸಹಾಯಧನ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮ ಏನೇನು ಇದೆಯೋ ಅಂಥದ್ದೆಲ್ಲ ನಾವು ತ ಕಾರ್ಮಿಕ ಘಟಕದಿಂದ ತಗೊಬಂದು ಜನರಿಗೆ ತಲುಪುವಂಥ ಕೆಲಸ ಮಾಡ್ತೀವಿ. ಗಾಂಧಿನಗರದಲ್ಲಿ ಕಾಂಗ್ರೆಸ್ಸನ್ನು ಬಲಪಡಿಸೋ ಕೆಲಸ ಮಾಡೇ ಮಾಡ್ತೀವಿ.
ಸರ್, ಈಗ ನೋಂದಾಯಿತಿ ಆಗಿರೋರು ಎಷ್ಟು ಜನ ಇದ್ದಾರೆ ಸರ್? ಈ ಕ್ಷೇತ್ರದಲ್ಲಿ ಎಷ್ಟಿದ್ದಾರೆ, ಇನ್ನೂ ಎಷ್ಟು ಜನ ಆಗಬೇಕು?
ಈಗ ಸುಮಾರು ಜನ ಒಂದು ನಮ್ಮ ಕ್ಷೇತ್ರದಲ್ಲಿ ಒಂದು ಐವತ್ತು ಸಾವಿರ ಮೇಲೆ ಎಲ್ಲ ನೋಂದಾಯಿ ಆಗಿದ್ದಾರೆ. ಇನ್ನು ಮಾಡಬೇಕಾಗಿ ಇದೆ ಮುಂದಕ್ಕೆ, ಅದೆಲ್ಲ ಮಾಡ್ಕೋಬೇಕು. ಇನ್ನು ರಿನ್ಯೂವಲ್ ಮಾಡಬೇಕಾದ್ರೂ ಸುಮಾರು ಜನ ಇದ್ದಾರೆ, ಅವರೆಲ್ಲ ಮಾಡಬೇಕಾಗಿದೆ. ಅದು ಮುಂದಕ್ಕೆ ನಾವು ಮನೆ ಮನೆಗೆ ಸಾಹೇಬರು ಆದೇಶ ಮೇರೆಗೆ ಎಲ್ಲ ಪ್ರತಿಯೊಂದು ಮನೆಗೂ ನಾವು ಭೇಟಿ ನೀಡಿ ಯಾರ್ದು ರಿನ್ಯೂವಲ್ ಆಗಿಲ್ಲ ಅವ್ರದ್ದೆಲ್ಲ ತಗೊಂಡು ಅವರು ನಿಜವಾದ ಕೂಲಿ ಕಾರ್ಮಿಕರೇ ಅಂತ ಮಾಡಿ ತಿಳುವಳಿಕೆ ಮಾಡಿಕೊಂಡು ನಾವು ಅವ್ರಿಗೆ ಕಾರ್ಮಿಕ ಕಲೆ ಮಾಡಿಕೊಡ್ತೀವಿ.
ರಸ್ತೆ ಬದಿ ವ್ಯಾಪಾರಿಗಳಿಗೆ ಛತ್ರಿ ಕೊಟ್ಟಿದ್ರಲ್ಲ, ಅದು ಸರ್ಕಾರದಿಂದ ಕೊಟ್ಟಿದೆಯಾ ಇಲ್ಲ ನಿಮ್ಮ ಅನ್ನೋ ನೇತೃತ್ವದಲ್ಲಿ ಕೊಟ್ಟಿದ್ದ?
ಸರ್ಕಾರದಿಂದ ಬಂದು ಕೂಲಿ ಕಾರ್ಮಿಕರಿಗೆ ಬ ಕಟ್ಟಡ ಕಾರ್ಮಿಕರಿಗೆ ಕಿಟ್ ಕೊಟ್ಟಿದ್ದೇವೆ, ಕೆಲಸ ಸಾಮಗ್ರಿಗಳು. ಛತ್ರಿ ಕೊಟ್ಟಿದ್ದು ಬಂದು ನಮ್ಮ ಸಾಹೇಬ್ರ ದಿನೇಶ್ ಗುಂಡೂರಾವ್ ಅವರ ಆದೇಶ ಮೇರೆಗೆ, ಪುಟ್ಟಸ್ವಾಮಿ ನಮ್ಮ ರಾಜ್ಯಾಧ್ಯಕ್ಷ ಪುಟ್ಟಸ್ವಾಮಿ ಅವರ ಆದೇಶದ ಮೇರೆಗೆ ರಸ್ತೆ ಬದಿಯವರಿಗೆ ನಮ್ಮ ಒಂದು ಸಂಘಟನೆಯಿಂದಾಗಲಿ ನಮ್ಮ ಒಂದು ಕಮಿಟಿಯಿಂದಾಗಲಿ ನಾವು ನಮ್ಮಿಂದ ಮಾಡಿಕೊಟ್ಟಿದ್ದೇವೆ.
ಅಂತಾರಾಷ್ಟ್ರ ಕಾರ್ಮಿಕರ ದಿನಾಚರಣೆ ಪರವಾಗಿ ಇವತ್ತು ಏನು ನಮ್ಮ ಗಾಂಧಿನಗರ ಬ್ಲಾಕ್ ಕಾರ್ಮಿಕರ ವಿಭಾಗ ಪರವಾಗಿ ಏನೊಂದು ಅದ್ಧೂರಿ ಕಾರ್ಯಕ್ರಮವನ್ನು ನಮ್ಮ ಗಾಂಧಿನಗರ ಬ್ಲಾಕ್ ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದ ಸುಕುಮಾರ್ ಅವರು, ನಮ್ಮ ಆರೋಗ್ಯ ಸಚಿವರು, ಶಾಸಕರು, ಜನಪ್ರಿಯ ಶಾಸಕರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಅವರ ಹಸ್ತದ ಕೆಳಗೆ ಮತ್ತು ನಮ್ಮ ಸ್ನೇಹಿತರು, ನಮ್ಮ ಅಣ್ಣ ಸಮಾನರಾದ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ್ರವರ ಮಾರ್ಗದರ್ಶನ ಮೇರೆಗೆ ಏನೊಂದು ಅದ್ಧೂರಿ ಕಾರ್ಯಕ್ರಮ ಸುಕುಮಾರ್ ಅವರು ಮಾಡಿದ್ದಾರೆ. ನಾನು ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಎಲ್ಲರಿಗೂ ಸ್ಥಾನಮಾನ ಸಿಕ್ಕೇ ಸಿಕ್ಕತ್ತೆ. ಒಂದು ಸಾಮಾನ್ಯ ಕಾರ್ಯಕರ್ತನಾಗಿ ಬಂದು ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ, ಅದು ನೇಮಕವಾಗಿ, ಇದು ಸೆಲೆಕ್ಟೆಡ್ ಅಲ್ಲ, ಎಲೆಕ್ಟೆಡ್ ಆಗಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷನಾಗಿ ಗಾಂಧಿನಗರ ಬ್ಲಾಕಿಗೆ ಸೇವೆ ಸಲ್ಲಿಸಿ ಈಗ ಸಾಹೇಬ್ರವರ ಸೇವೆಯನ್ನು ಗುರುತಿಸಿ ಅವ್ರಿಗೆ ಇನ್ನೂ ಮಟ್ಟಿಗೆ ಅವ್ರನ್ನ ಬೆಳೆಸಬೇಕು ಅಂತೇಳಿ ಅವ್ರನ್ನ ಸಾಹೇಬರು, ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಅವ್ರನ್ನ ಈಗ ಕಾರ್ಮಿಕರ ಅಧ್ಯಕ್ಷರಾಗಿ ಗಾಂಧಿನಗರ ಬ್ಲಾಕಿಗೆ ಮಾಡಿದ್ದಾರೆ.
ಮಾಡಿದ ಕೂಡಲೇ ಮಾಡಿದ ಕೂಡಲೇ ಕೂಡಲೇ ಈಗ ಮೊದಲನೇದಾಗಿ ಒಂದು ಅದ್ಧೂರಿ ಕಾರ್ಯಕ್ರಮನ ಅವ್ರು ಕೊಟ್ಟಿದ್ದಾರೆ. ಇನ್ನು ಮುಂದೆ ನಾನು ಅವ್ರಿಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಾರ್ಮಿಕರ ವಿಭಾಗದಲ್ಲಿ ಏನೇನು ಅನುಕೂಲಗಳಿದೆಯೋ, ಏನೇನು ಸವಲತ್ತುಗಳಿದೆಯೋ, ಏನೇನು ಕೊಡಬೇಕಾಗಿದೆಯೋ ಅವರಿಗೆ ಅದನ್ನೆಲ್ಲ ಒಂದು ಅಪ್ಲಿಕೇಶನ್ ಮಾಡಿ ಒಂದು ಪಾಂಪ್ಲೆಟ್ ಮಾಡಿ, ಸಾಹೇಬ್ರ ಮನೆ ಯಾವ ಸ್ಪೀಚಲ್ಲಿ ಹೇಳಿದ್ದಾರೆ, ಅದನ್ನೊಂದು ಪಾಂಪ್ಲೆಟ್ ಮಾಡಿ ಸಾಹೇಬ್ರ ಫೋಟೋ ಗಿಟೆಲ್ಲ ಹಾಕಿ ಸಾಹೇಬ್ರ ಕಡೆಯಿಂದ ಒಂದು ಪಾಂಪ್ಲೆಟ್ಗಳು ಮಾಡಿ ಮನೆ ಮನೆಗೆ ವಿತರಣೆ ಮಾಡಬೇಕು. ಯಾಕಂದರೆ ಕೆಲವರಿಗೆ ಗೊತ್ತಿಲ್ಲ ಇದರಲ್ಲಿ ಏನೇನು ನಮಗೆ ಸವಲತ್ತುಗಳಿದೆ ಅಂತ ಗೊತ್ತಿಲ್ಲ ಜನರಿಗೆ, ಕಟ್ಟಡ ಕಾರ್ಮಿಕರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಅದೊಂದು ತಿಳುವಳಿಕೆ ಮಾಡಿ ಮನೆ ಮನೆಗೆ ಪಾಂಪ್ಲೆಟ್ ಕೊಟ್ಟು ಇನ್ನೂ ಜಾಸ್ತಿ ನೋಂದಣಿ ಮಾಡಿಸಿ ಜನಗಳನ್ನ ಮಾಡಿಸಿ. ಕೆಲವ್ರು ಏನು ಮಾಡವ್ರೆ, ಲಾಸ್ಟ್ ಟೈಮ್ ಮಾಡಿರೋರು ಒಂದು ವರ್ಷದ ಮೇಲೆ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ, ಯಾಕಂದರೆ ರಿನ್ಯೂವಲ್ಗೆ ಏನೋ ದುಡ್ಡು ಕಟ್ಟಬೇಕು ಅಂದ್ಬಿಟ್ಟು ಮಾಡಿಸಿಲ್ಲ. ಇವಾಗ ಅದನ್ನೂ ಸರ್ಕಾರ ಫ್ರೀ ಮಾಡಿದೆ, ಅದನ್ನು ಅನುಕೂಲಕ್ಕೆ ಪಡಿಸ್ಕೊಂಡು ಎಷ್ಟು ಜನಕ್ಕಾಗುತ್ತೋ ಬಡ ಜನಕ್ಕೆ ಸಹಾಯ ಮಾಡೋಂಥ ಒಂದು ಮಾಡಿ ಅಂತ ನಾನು ಸುಕುಮಾರ್ಗೆ ಕೇಳ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಮಾಡಿದ್ದೀರ ಪ್ರೋಗ್ರಾಮು, ಇನ್ನು ಮುಂದಕ್ಕೆ ಇದೇ ಥರ ಬೆಳ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗಿ ಅಂತ ನನ್ನ ಆಶೀರ್ವಾದ ಅಷ್ಟೇ.
ಸಲೀಂ ಸರ್ ಅವರಿಗೆ ಸನ್ಮಾನ ಕಾರ್ಯಕ್ರಮ.